Hi hello friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನಿವತ್ತು ಬೆಲ್ಲದ ಹಣ್ಣಿನ ಪಾನಕ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಇಲ್ಲಿ 3 ಹಣ್ಣು ತೊಗೊಂಡಿದ್ದೀನಿ, ಹಾಗೆಯೇ 1/4 kg ಬೆಲ್ಲ ತೊಗೊಂಡಿದ್ದೀನಿ. ಈ ಬೆಲ್ಲನೂ ಹಾಗೆಯೇ ಹಣ್ಣು ಒಳಗಡೆ ಎಲ್ಲ ಇರೋದು ಹಣ್ಣು ತೊಗೊಂಡು ನೀಟಾಗಿ ತೊಳ್ಕೊಳ್ತಾ ಇದ್ದೀನಿ. ನೋಡಿಲ್ಲಿ ನೀಟಾಗಿ ತೊಳ್ಕೊಂಡು ಇದನ್ನು ನಾವು ಇವಾಗ ಜಾರಿಗೆ ಹಾಕ್ಕೊಳ್ಬೇಕಾದ್ರೆ ಏನು ಮಾಡಬೇಕು, ನಾವು ಜಾಸ್ತಿ ಗ್ರೈಂಡ್ ಮಾಡ್ಕೋಬಾರ್ದು. ಸ್ವಲ್ಪ ಅಂದರೆ ಒಂದೆರಡು ಸತಿ ಹಿಂಗೆ ಅಂದ್ಬಿಟ್ಟು ಆಫ್ ಮಾಡಿಬಿಟ್ಟು ಆನ್ ಮಾಡಿಬಿಟ್ರೆ ಗ್ರೈಂಡ್ರ್ ಆಗೋಗುತ್ತೆ. ಏಕೆ ಅಂತಂದರೆ ಬೀಜ ಎಲ್ಲ ಗ್ರೈಂಡ್ರ್ ಆಗೋಗ್ಬಿಟ್ರೆ ಕಹಿ ಆಗೋಗುತ್ತೆ, ಆವಾಗ ಟೇಸ್ಟ್ ಇರಲ್ಲ. ಅದಕ್ಕೋಸ್ಕರ ನೋಡಿ ಇವಾಗ ನಾನು ಗ್ರೈಂಡ್ ಮಾಡ್ಕೊಳೋದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಬೆಲ್ಲನೂ ಇದರೊಳಗಡೆನೇ ಹಾಕ್ಕೊಂಡಿರೋದ್ರಿಂದ ನಾನು ಬೆಲ್ಲನೂ ಹಣ್ಣಿಂದು ಫುಲ್ಲು ಗ್ರೈಂಡ್ ಮಾಡ್ಕೊಳ್ತಾ ಇದ್ದೀನಿ. ನಾವು ಬೆಲ್ಲ ಏನಕ್ಕಪ್ಪ ತೊಳಿಬೇಕು ಅಂತ ಅಂದರೆ ಧೂಳು ಗೀಳಿರುತ್ತಲ್ವ, ಧೂಳು ಎಲ್ಲ ಇರುತ್ತಲ್ವ, ಅದಕ್ಕೋಸ್ಕರ ನೀಟಾಗುತ್ತೆ ಅಂತ ಹೇಳ್ಬಿಟ್ಟು ಅದಕ್ಕೋಸ್ಕರ ತೊಳಿಬೇಕು ನಾವು. ನೋಡಿ ಇವಾಗ ಗ್ರೈಂಡ್ ಮಾಡ್ಕೊಳ್ತಾ ಇದ್ದೀನಿ. ಒಂದೆರಡು ಸತಿ ಆನ್ ಮಾಡಿ ಆಫ್ ಮಾಡಿ ಆನ್ ಮಾಡಿ ಆಫ್ ಮಾಡಿದ್ರೆ ಸಾಕು, ಜಾಸ್ತಿ ಗ್ರೈಂಡ್ ಮಾಡೋ ಅವಶ್ಯಕತೆಯೇ ಇರಲ್ಲ. ಜಾಸ್ತಿ ಗ್ರೈಂಡ್ ಮಾಡಿದ್ರೆ ಬೀಜ ಎಲ್ಲ ಇದಾಗೋಗುತ್ತಲ್ಲ, ಆವಾಗ ಕಹಿ ಆಗೋಗುತ್ತೆ, ಬೀಜ ಎಲ್ಲ ಫುಲ್ಲು ಪುಡಿಯಾಗೋಗುತ್ತಲ್ಲ, ಅದರಿಂದ ಕಹಿ ಆಗೋಗುತ್ತೆ. ನೋಡಿ ಇವಾಗ ಈ ಥರ ನೀಟಾಗಿ ಸೋಸ್ಕೊಳ್ತಾ ಇದ್ದೀನಿ. ನೋಡಿ ಇದು ಇಷ್ಟು ವೇಸ್ಟ್ ಆಗೋಗುತ್ತೆ, ಯಾಕೆಂದರೆ ಬೀಜನೇ ಬರೀ ಇದು, ಅದಕ್ಕೋಸ್ಕರ. ಇವಾಗ ನಾವು ಇದಕ್ಕೇ ಸ್ವಲ್ಪ ಏಲಕ್ಕಿ ಪೌಡರು, ಅಂದರೆ ಏಲಕ್ಕಿ ಪುಡಿ ಮಾಡಿಟ್ಕೊಂಡಿರ್ತೀವಲ್ಲ, ಅದನ್ನು ಸ್ವಲ್ಪ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಬೇಕಾಗತ್ತೆ ಜ್ಯೂಸುಗೆ. ಇದು ಜ್ಯೂಸ್ ಅಂತನಾದರೂ ಅನ್ಕೋಬೋದು, ನೀವು ಪಾನಕ ಅಂತನಾದ್ರು ಅನ್ಕೋಬೋದು. ಪಾನಕಕ್ಕೆ ಏನು ಮಾಡ್ತಾರೆ, ಮೆಣಸು ಆ ಥರ ಎಲ್ಲ ಕೆಜ್ಜಿ ಹಾಕ್ತಾರೆ. ಸೊ ನಾವು ಆ ಥರ ಎಲ್ಲ ಮಾಡ್ತಾಯಿಲ್ಲ. ಇದನ್ನು ಇವಾಗ ಒಂದು ಗ್ಲಾಸಿಗೆ ಸರ್ವ್ ಮಾಡಿಕೊಂಡ್ರೆ ಜ್ಯೂಸು, ಬೆಲ್ಲದ ಹಣ್ಣಿನ ಜ್ಯೂಸು ರೆಡಿ ಆಯಿತು. Thank you for watching.